ಕಾರ್ಮಿಕರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ ಶ್ರೀ ಚೌಡಮ್ಮ ದೇವಿ ದೇವಾಲಯ ಕರ್ನಾಟಕದ ಪ್ರಸಿದ್ಧ ಸ್ಥಳ ಶ್ರೀ ಕ್ಷೇತ್ರ ಸಿಗಂದೂರು ಜನವರಿ ಹದಿನಾಲ್ಕು ಹದಿನೈದರಂದು ನಾಡೆಯಲಿರುವ ಸಿಗಂದೂರು ಜಾತ್ರಾ ಮಹೋತ್ಸವಕ್ಕೆ ಕಾರ್ಮಿಕರ ಕ್ರಾಂತಿ ಪತ್ರಿಕೆ ಸಂಪಾದಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಮಿಕ ಘಟಕ ಎಚ್ಎನ್ ಧನರಾಜ ಅವರು ಸುಮಾರು ಐದು ಆರು ವರ್ಷಗಳಿಂದ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಅಕ್ಕಿ ತರಕಾರಿ ಹಾಗೂ ಬ್ಯಾನರ್ಗಳನ್ನು ಅಳವಡಿಸುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷದ ಜಾತ್ರೆಗೂ ಸಹ ದೇವಾಲಯಕ್ಕೆ ಒಂದೂವರೆ ಟನ್ ಅಕ್ಕಿ ಹಾಗೂ ಎರಡೂವರೆ ಟನ್ ತರಕಾರಿ ನೀಡುವ ಸಲುವಾಗಿ ದೇವಾಲಯಕ್ಕೆ ತೆರಳುವ ಮುನ್ನ ಮಾನ್ಯ ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ದವಸ ಧಾನ್ಯಗಳೊಂದಿಗೆ ತೆರಳಲು ಚಾಲನೆ ನೀಡಿದರು ತದನಂತರ ದೇವಾಲಯಕ್ಕೆ ತೆರಳಿ ದವಸ ಧಾನ್ಯಗಳನ್ನು ನೀಡಿ ಶ್ರೀ ಸಿಗಂದೂರು ಕ್ಷೇತ್ರ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಎಸ್ ರಾಮಪ್ಪನವರ ಸನ್ಮಾನ ಮಾಡಿ ಅವರ ಆಶೀರ್ವಾದ ಪಡೆದು ತದನಂತರ ದೇವಾಲಯದ ಕಾರ್ಯದರ್ಶಿಗಳಾದ ರವಿ ಅಣ್ಣನವರಿಗೂ ಸನ್ಮಾನಿಸಿ ಆಶೀರ್ವಾದ ಪಡೆದು ಶ್ರೀ ಚೌಡೇಶ್ವರಿ ದೇವಿಯ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ದಿನಾಂಕ ಹದಿನಾಲ್ಕು ಸಿಗಂದೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ ನಾಲ್ಕರಿಂದ ಮಹಾಭಿಷೇಕ ಹೂವಿನ ಮತ್ತು ಆಭರಣ ಅಲಂಕಾರ ಮಹಾಪೂಜೆ ಐದು ಗಂಟೆಗೆ ಗೋಪೂಜೆ ಆರು ಗಂಟೆಗೆ ಗುರುಪೂಜೆ ಏಳು ಗಂಟೆಗೆ ದೇವಿ ಪಾರಾಯಣ ಎಂಟು ಗಂಟೆಗೆ ರಥಪೂಜೆ ರಥ ಮತ್ತು ಪಲಕಿ ಮೂಲ ಸ್ಥಾನಕ್ಕೆ ಹೊರಡುವುದು ಎಂಟು ಮೂವತ್ತು ಗಂಟೆಗೆ ಚಂಡಿಕಾ ಹೋಮ ಪ್ರಾರಂಭ ಹನ್ನೆರಡು ಗಂಟೆಗೆ ಜ್ಯೋತಿ ದೇವಾಲಯ ಪ್ರವೇಶ ಹನ್ನೆರಡು ಮೂವತ್ತಕ್ಕೆ ಚಂಡಿಕಾ ಹೋಮ ಪೂರ್ಣಾಹುತಿ ಹದಿನೈದು ಗಂಟೆಗೆ ಧರ್ಮಸಭೆ ಮೂವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಸಂಜೆ ಐದು ಗಂಟೆಗೆ ಗುರುಪೂಜೆ ಆರು ಗಂಟೆಗೆ ಗಂಗಾರತಿ ರಾತ್ರಿ ಏಳು ಗಂಟೆಗೆ ಶಿವದೂತ ಗುಳಿಗ ನಾಟಕ ಆರಂಭ ಹಾಗೂ ರಾತ್ರಿಯ ಒಂಬತ್ತು ಮೂವತ್ತಕ್ಕೆ ಡಿಕೆಡಿ ಮತ್ತು ಇಂಡಿಯನ್ ಟ್ಯಾಗ್ ಟ್ಯಾಲೆಂಟ್ ಹಾಗೂ ಸರಿಗಮಪ ಮತ್ತು ಎದೆ ತುಂಬಿ ಹಾಡುವನು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಕಲಾವಿದರಿಂದ ಗಾನ ಮಯೂರ ಕಾರ್ಯಕ್ರಮ ಮತ್ತು ದೇವಿಯ ಮೂಲ ಸ್ಥಾನದಲ್ಲಿ ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಪುಣ್ಯ ಹಶುದ್ದಿ ಆರು ಕೆ ನವಚಂಡಿಕ ಹೋಮ ಪ್ರಾರಂಭ ಎಂಟು ಮೂವತ್ತಕ್ಕೆ ಹೋಮ ಪೂರ್ಣಾಹುದಿ ಒಂಬತ್ತು ಗಂಟೆಗೆ ಮಹಾಭಿಷೇಕ ಹಾಗೂ ಹೂವಿನ ಮತ್ತು ಆಭರಣ ಅಲಂಕಾರ ಮಹಾಪೂಜೆ ಹತ್ತು ಮೂವತ್ತರ ಕುಂಭಲಗ್ನದಲ್ಲಿ ಫಲಕಿ ಉತ್ಸವ ಮತ್ತು ಜ್ಯೋತಿ ಮೆರವಣಿಗೆ ಪ್ರಾರಂಭ ಹಾಗೂ ಹದಿನೈದನೇ ತಾರೀಕು ಗುರುವಾರ ಮುಂಜಾನೆ ಮಹಾಭಿಷೇಕ ಹೂವಿನ ಮತ್ತು ಆಭರಣ ಅಲಂಕಾರ ಮಹಾಪೂಜೆ ಆರು ಗಂಟೆಗೆ ಗುರುಪೂಜೆ ಏಳು ಗಂಟೆಗೆ ದೇವಿ ಪಾರಾಯಣ ಎಂಟು ಗಂಟೆಗೆ ನವಚಂಡಿಕಾ ಹೋಮ ಮಧ್ಯಾಹ್ನ ಮೂರಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಸಂಜೆ ಐದು ಗಂಟೆಗೆ ಶ್ರೀ ಚಕ್ರ ಸಹಿತ ದುರ್ಗಾದೀಪ ಪೂಜೆ ರಂಗ ಪೂಜೆ ಹಾರಕ್ಕೆ ವೇದಿಕೆ ಕಾರ್ಯಕ್ರಮ ಏಳು ಗಂಟೆಗೆ ಪಟ್ಲಾ ಸತೀಶ್ ಶೆಟ್ಟರ ಭಾಗವತಿಯ ಪಾವಂಜೆ ಮೇಳದ ಯಕ್ಷಗಾನ ಶ್ರೀದೇವಿ ಲಲಿತೋಪ ಕ್ಯಾನ ಇನ್ನಿತರ ಕಾರ್ಯಕ್ರಮಗಳನ್ನು ದೇವಾಲಯ ಮಂಡಳಿ ಹಮ್ಮಿಕೊಂಡಿದೆ ಇಷ್ಟಕ್ಕೂ ಈವಕ್ಕೂ ತುಂಬ ವಿಭಿನ್ನವಾಗಿರೋ ಎಲ್ಲ ಶುಭ ಕೊಡುತ್ತಾ ಕೆಲಸ ಹೋಗುತ್ತಾ ಪ್ರತಿ ವರ್ಷದಂತೆ ಜನವರಿ ಹದಿನಾಲ್ಕು ಹದಿನೈದು ನಮ್ಮದು ಜಾತ್ರೆ ದೇವಿಯ ವಿಶೇಷ ಪೂಜೆ ಮತ್ತು ಜಾತ್ರೆಯಲ್ಲಿ ಮಾಡ್ತಾಯಿದೆ ಈ ಸರಿ ವಿಶೇಷತ ಅಂದರೆ ಹೊಸ ಸೇತುವೆ ಆಗಿದೆ ಅದಕ್ಕೆ ನೋಡೋದಕ್ಕೂ ಸೇತುವೆ ಆನಂದ ಮತ್ತು ಬರೋದಕ್ಕೂ ಆನಂದ ಅದಕ್ಕೆ ಇಲ್ಲಿಯ ವ್ಯವಸ್ಥೆ ಇದರಿಂದ ಆ ದೇವಿ ಇದೆ ಈಗ ಹೊಸ ತಾಯಿಯ ಬೇಡ ಸುಮಾರು ನೂರು ವರ್ಷಕ್ಕಾಗಷ್ಟು ವ್ಯವಸ್ಥೆಯನ್ನು ಅದೇ ಈ ಮಾಡಿಕೊಡ್ತಾ ಇದೆ ಮಾಡ್ಕೊಡುತ್ತೆ ಏನು ತೊಂದರೆ ಇಲ್ಲ ಅದೇ ಈ ಭಕ್ತರು ಎಷ್ಟು ಬರುತ್ತೆ ಇಲ್ಲಿ ಸಹ ಇದೆ ಮಕ್ಕಳು ಎಲ್ಲ ಎಷ್ಟೊಂದು ಇದೆ ಅದೇ ಈಗ ಹೇಗೆ ಮಾಡ್ತಿದ್ದರೋ ದುಡ್ಡು ಮಾಡ್ಕೊಂಡು ಇದಕ್ಕಿಂತ ಹೆಚ್ಚಾಗಿ ನಾವು ಭಕ್ತರಿಗೆ ಒಳ್ಳೆ ರೀತಿಯಲ್ಲಿ ಶುಭವಾಗಲಿ ದೇವಿ ಆಗ್ರಹಿಸಿದೆ ಕಾಣ್ತದೆ ನಾಡಿನ ಸಮಸ್ತ ಜನರಿಗೆ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಅಂತಾರಾಜ್ಯ ಶುಭಾಶಯಗಳನ್ನು ತಿಳಿಸುತ್ತಾ ಎರಡು ಸಾವಿರದ ಇಪ್ಪತ್ತಾರು ಸಿಗಂದೂರು ಚೌಡಮ್ಮ ದೇವಿಯ ಜಾತ್ರೆ ಈಗಾಗಲೇ ಜನಗಣನೆ ಸ್ಟಾರ್ಟ್ ಆಗಿದೆ ಜನವರಿ ಹದಿನಾಲ್ಕರವರೆಗೆ ಮೂಲ ಸ್ಥಾನದ ಪೂಜೆ ಹೊಂದಿದೆ ಎರಡು ದಿನಗಳ ಧೂರ್ಯಗಳನ್ನು ಮೂಲ ಸ್ಥಾನದಲ್ಲಿ ತಾಯಿ ಅಲ್ಲಿ ಮೊದಲ ಪೂಜೆಯನ್ನು ನೆರವೇರಿಸಿ ಅಲ್ಲಿಂದ ಜ್ಯೋತಿ ರೂಪದಲ್ಲಿ ಮೆರವಣಿಗೆಯನ್ನು ಮಾಡ್ತೀವಿ ಸುಮಾರು ಒಂದು ಮೂರು ಸಾವಿರಕ್ಕೆ ಹೆಚ್ಚು ಮಹಿಳಾ ಮತ್ತು ಕುಂಭಕಳಿಸುವ ತಾಯಿ ನಡೆಸಿರುವ ಕಾರ್ಯಕ್ಕೆ ಈಗ ನೆಲೆಸಿರುವ ಕಾರ್ಯ ಕುಂಭಕಳಸದೊಂದಿಗೆ ಜ್ಯೋತಿಯನ್ನು ತಗೊಳ್ತಾರೆ ಸುಮಾರು ಎರಡೂವರೆ ಕಿಲೋಮೀಟರ್ ಆಗುತ್ತೆ ಈ ವರ್ಷದ ಜ್ಯೋತಿಯ ಉದ್ಘಾಟನೆಯನ್ನು ಮಾನ್ಯ ಜನಪ್ರಿಯ ಶಾಸಕರಾದ ಸಾಗರ ಬಸವನಾಗ ಗಣತಂತ್ರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೆರೂರು ಉದ್ಘಾಟಿಸಲಿದ್ದಾರೆ ಹಾಗೆಯೇ ಜಾತ್ರಾ ಮಹೋತ್ಸವವನ್ನು ಮಾನ್ಯ ಶಿಕ್ಷಣ ಸಚಿವರಾದ ಶ್ರೀಮಾನ ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಮೊಗ್ಗ ಜಾತ್ರಾ ಮಹೋತ್ಸವ ಉದ್ಘಾಟಿಸಲಿ ಹತ್ತು ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಸಾವಿರಾರಕ್ಕೂ ಹೆಚ್ಚು ಜನ ವರ್ಷಗಳು ಸೇರುವ ಸಾಧ್ಯತೆ ಈಗಾಗಲೇ ಸುಮಾರು ಬಹಳ ಸಿದ್ಧತೆಗಳನ್ನು ನೀಡಲಿದೆ ಈ ವರ್ಷ ನಾವು ಹೆಮ್ಮೆ ಕೊಡಬೇಕೆಂದರೆ ಸರಾವತಿ ನದಿಗೆ ಸುಮಾರು ಎರಡೂವರೆ ಕಿಲೋಮೀಟರ್ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಕೆಎಲ್ ಸೇತುವಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಅರವತ್ತು ವರ್ಷಗಳ ಕನಸನ್ನುತ್ತೆ ಈ ವರ್ಷ ಇದು ಮೊದಲ ಜಾತ್ರೆ ಎರಡು ಸಾವಿರದ ಇಪ್ಪತ್ತಾರು ಸೇತುವೆ ಮೇಲೆ ಬರುವ ಭಕ್ತಾದಿಗಳಿಗೆ ಮೊದಲ ಜಾತ್ರೆ ಆಗುತ್ತೆ ಆ ಸೇತುವೆಯ ಸೊಬಗನ್ನು ಸವಿತಾ ಜಾತ್ರೆಗೆ ಆಗಮಿಸ್ತಾರೆ ಹೆಚ್ಚಾಗಿ ಜನ ಎಷ್ಟೇ ಬಂದರೂ ನಾವು ನಿಭಾಯಿಸ್ ನಾವು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವಿ ಹಾಗೆಯೇ ಜನ ಬಂದಂಥವ್ರು ಅತ್ಯಂತ ಯಾವುದೇ ಮೋಜ ಸೇತುವೆ ಮೇಲೆ ಮೋಜು ಮಸ್ತುವನ್ನು ಮಾಡಿದೆ ಅಥವಾ ಕಷ್ಟಲಿ ವಸ್ತುಗಳನ್ನು ಆಡದೆ ಅಥವಾ ಸೇತುವೆಯಲ್ಲಿ ಯಾವುದೇ ಟೀಲಿಂಗ್ ಅಥವಾ ಇನ್ನೂ ಮಾಡದೆ ಒಳ್ಳೆಯ ಶಾಂತರಿತವಾಗಿ ಆಗಮಿಸಬೇಕಂತ ಕ್ಷೇತ್ರದ ಪರ್ವತ ಸೇತುವೆಗೆ ಬಂದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ನಮ್ಮ ಪ್ರಸಾದ ವ್ಯವಸ್ಥೆ ದರ್ಶನ ವ್ಯವಸ್ಥೆ ಚಿಕ್ಕಟ್ಟಾಗಿರುತ್ತೆ ಯಾವುದೇ ರೀತಿ ತೊಂದರೆ ಆಗಲ್ಲ ಈಗಾಗಲೇ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷ ಮೂರು ನಮ್ಮ ದೊಡ್ಡ ನ್ಯೂಸ್ ನ್ಯೂಸ್ ಚಾನಲ್ ಬಂದ್ವರಾಜ್ ದೊಂದ್ರಾಜ್ ಅವರು ಪ್ರತಿ ವರ್ಷ ನಮಗೆ ಅವರ ಸಂಘಟನೆಯಿಂದ ದೇವಿಯ ಸೇವೆಯನ್ನು ದಿನಸಿ ಸಾಮಾನುಗಳು ಅಟ್ಟಿಗಳು ತರಕಾರಿ ಸೇವೆಯನ್ನು ಮಾಡ್ತಾರೆ ಅವರು ಯಾವುದೇ ಪ್ರಸಕ್ಷ ಇಲ್ಲದೆ ಸುಮಾರು ಒಂದು ಐದು ವರ್ಷದಿಂದ ಇಲ್ಲಿಗೆ ಪ್ರತಿ ವರ್ಷ ಅವರ ಸಿಗಂದೂರು ಜಾತ್ರೆಗೆ ಅಡ್ವಾನ್ಸ್ ಆಗಿ ಬರುವಂಥ ಭಕ್ತಾಗಿಗಳಲ್ಲಿ ಅವರು ಮೊದಲಿಗೆ ಬಂದೇ ಹೇಳ್ತೀನಿ ಅವರ ಸೇವೆಯನ್ನು ಮಾತಾಡೋದು ಕೂಡ ಎಲ್ಲ ಕಿರಿಯರಂದಿಗೂ ಸೇರಿ ಅದ ಅದಕ್ಕಿಂತ ಎರಡು ದಿನ ಮೂರು ದಿನ ಮೊದಲೇ ಬಂದು ಏನು ತಾಯಿ ಹುಚ್ಚನ್ನು ಅವರ ವೃತ್ತಿಯಿಂದ ಮೂಲ ನನಗೆ ಮುಗಿಸಿ ಹೋಗ್ತಾ ಅವರ ಸಂಘಟನೆ ಮತ್ತು ಅವರ ಕುಟುಂಬಕ್ಕೆ ತಾಯಿ ಬೆಳಗಾವಿ ಸಲಸಾಗ್ತದೆ ನಾನು ಮಾಡ್ತೀನಿ